ಟಿಪ್ಪು ಸುಲ್ತಾನ್ ಕಾಲದ ಒಂದು ರೂಪಾಯಿ.
ಒಂದು ರೂಪಾಯಿ ಅಂದ್ರೆ ಇವಾಗಿನ ಎಷ್ಟು ವ್ಯಾಲ್ಯೂ ಅದು?
ಸರ್, ಆವಾಗ ಡಿನಾಮಿನೇಷನ್ ಕೊಟ್ಟಿದ್ದಾರೆ. ಒಂದು ರೂಪಾಯಿಗೆ ಆ, ಒಂದು ರೂಪಾಯಿಗೆ ಹದಿನಾಲ್ಕು ಕುರಿ ಸಿಗ್ತಾ ಇತ್ತಂತೆ.
ಹದಿನಾಲ್ಕು ಕುರಿ.
ಒಂದು ರೂಪಾಯಿಗೆ.
ಇವಾಗ ಹದಿನಾಲ್ಕು ಕುರಿಗೆ ಎಷ್ಟು ರೂಪಾಯಿ ಆಗುತ್ತೆ?
ಇವಾಗ ಅದು ನಮ್ಗೆ ಗೊತ್ತಿಲ್ಲ ಸರ್.
ಸರ್, ನಿಮ್ಗೆ ಐಡಿಯಾ ಇದೆಯಾ? ಒಂದು ಕುರಿಗೆ ಎಷ್ಟಿದೆ ಇವಾಗ?
ಆಗುತ್ತೆ ಸರ್, ಒಂದು ಟೆನ್ ತೌಸಂಡ್ ಆಗುವ ಆಗತ್ತೆ.
ಆಗುತ್ತೆ. ಹದಿನಾಲ್ಕು ಕುರಿ ಅಂದ್ರೆ ಎಷ್ಟು ರೂಪಾಯಿ ಆಯ್ತು?
ಒಂದ್ ಲಕ್ಷ ಒಂದ್ ಲಕ್ಷ ನಲ್ವತ್ತು ಸಾವಿರ.
ಆಗ ಒನ್ ಲ್ಯಾಕ್ ಫಾರ್ಟಿ ಆಗುತ್ತೆ.
ಅಂದ್ರೆ ಆವಾಗಿನ ಟಿಪ್ಪು ಸುಲ್ತಾನ್ ಒಂದು ರೂಪಾಯಿ, ಇವಾಗಿನ ಒಂದು ಲಕ್ಷ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ, ಐವತ್ತು, ನಲ್ವತ್ತು ಸಾವಿರ, ಮೂವತ್ತು ಸಾವಿರ ಇದೆ ಇವಾಗಿನ ವ್ಯಾಲ್ಯೂ ಇದು. Tiger of Mysore Tipu, British lion, British lion defeated tiger of Mysore.
okay.
ಆ ಮೆಡಲ್ ಇದು ಬ್ರಿಟಿಷ್ನವ್ರು ಮಾಡಿದ್ದು ಸರ್, ಸೆವೆಂಟೀನ್ ನೈಂಟಿ ನೈನಲ್ಲಿ ಮಾಡಿದ್ದು ಸರ್.
ಅದು ಯಾರು ಬ್ರಿಟಿಷ್ ಮಾಡಿದ್ದ?
ಅದು ವಾರ್ ಮೆಡಲ್ ಅದು. ಆ ವಾರಲ್ಲಿ ಯಾರ್ಯಾರು ಆಫೀಸರ್ಸ್, ಸೋಲ್ಜರ್ಸ್ ಅವ್ರಿಗೆ ಮೆಡಲ್ ಗಿಫ್ಟ್ ಕೊಟ್ಟಿರೋದು. ಮೈಸೂರು ಹುಲಿ ಅಂತಾನೆ ಅವರು ತುಂಬ ಕಡೆ ಬುಕ್ಕಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ.
My friend, they, <laughs> they are very expensive.
ಕೋಟಿಗಟ್ಟಲೆ ಮಾಡಿ.
ಕೋಟಿಗಟ್ಟಲೆ ಬಿಸ್ನೆಸ್ ಆಗುತ್ತೆ.
ನಾರ್ತ್ ಇಂಡಿಯಾ ಪೂರ್ತಿ ಪರ್ಷಿಯನ್ ಬರಕ್ಕೆ ಶುರು ಆಯ್ತು ಸರ್. ಅದರ ಇಂಪ್ಯಾಕ್ಟ್ ಹೇಗೆ ಬಂತು ಅಂತ ಹೇಳಿದ್ರೆ, ವಿಜಯನಗರ ಆದಮೇಲೆ ಈ ಬಹುಮನಿ ಸುಲ್ತಾನರು ಕೂಡ ಅಥವಾ ಮೈಸೂರು ಒಡೆಯರು, ಟಿಪ್ಪು ಸುಲ್ತಾನ್ ಎಲ್ಲ ಅವರು ಪರ್ಷಿಯನ್, ನಮ್ಮ ಕನ್ನಡ ಜೊತೆಯಲ್ಲಿ ಪರ್ಷಿಯನ್ ಲ್ಯಾಂಗ್ವೇಜ್ ಕೂಡ ಹಾಕಿದ್ರೆ ಮಾಡೋಕ್ಕೆ ಶುರು ಮಾಡಿದ್ರು.
It's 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 uh, this one. It's during colonial times. Eh? You know, people they were carrying them. Yeah, for for just uh, you know colonial times.
World biggest note for in Malaysia six hundred ringgit only. Printing வந்து ஆறாயிரம் பிரிண்டிங் தான், சிக்ஸ் தௌசண்ட் பிரிண்டிங் ஒன்லி பண்ணியிருக்காங்க இது வரைக்கும். இஷ்யூ பண்ணது five year five year ready.
ನನ್ನ ಹೆಸರು ಸುರೇಶ್ ಅಂತ. ನಾನು ಕರ್ನಾಟಕ ನ್ಯೂಮಿಸ್ಮ್ಯಾಟಿಕ್ ಸೊಸೈಟಿಯ ಸೆಕ್ರೆಟ್ರಿ. ಈ ಎಕ್ಸಿಬಿಷನ್ ಬಂದ್ಬಿಟ್ಟು ಕರ್ನಾಟಕ ನ್ಯೂಮಿಸ್ಮ್ಯಾಟಿಕ್ ಸೊಸೈಟಿ ಅಂದರೆ ಕನ್ನಡ ನಾಡು ನಾಣ್ಯ ಸಂಘ ಆರ್ಗನೈಸ್ ಮಾಡಿರೋದು. ಈ ಥರ ಎಕ್ಸಿಬಿಷನ್ ನಾವು ವರ್ಷಕ್ಕೊಂದ್ಸಲಿ ಆರ್ಗನೈಸ್ ಮಾಡ್ತೀವಿ. ಯೂಶಲಿ ಮೂರು ದಿನದ ಎಕ್ಸಿಬಿಷನ್ ಇದು. ಎಕ್ಸಿಬಿಷನಲ್ಲಿ ಏನಾಗುತ್ತೆ ಅಂದರೆ ಡೀಲರ್ಸ್ನ ಕರೆಸ್ತೀವಿ ನಾವು ಬೇರೆ ಬೇರೆ ಊರಿಂದ. ಒಂದು ಸುಮಾರು ಒಂದು ನೂರು ಕಡೆಯಿಂದ ನೂರು ಡೀಲರ್ಸ್ ಬರ್ತಾರೆ. ಡೀಲರ್ಸ್ ಬಂದು ಅವರು ಮಾರಾಟ ಮಾಡ್ತಾರೆ. ಪ್ಲಸ್ ಹಳೆ ಕಾಯಿನ್ಸ್ ಯಾರ ಹತ್ರ ಇದ್ದರೆ ತೊಗೊಳ್ಳೋದು ತೊಗೊಳ್ತಾರೆ. ಅದಿಲ್ಲದೆ ಏನು ಮಾಡ್ತೀವಿ, ಕಾಯಿನ್ಸು ಮತ್ತು ನೋಟ್ಸ್ದು ಪ್ರದರ್ಶನವೂ ಇರುತ್ತೆ. ಒಂದು ಮೂವತ್ತು ಫ್ರೇಮು ಕಲೆಕ್ಟರ್ಸ್ ಬಂದು ಅವ್ರದ್ದು ರೇರ್ ಕಾಯಿನ್ಸು, ರೇರ್ ನೋಟ್ಸ್ ಎಲ್ಲ ಡಿಸ್ಪ್ಲೇ ಮಾಡ್ತಾರೆ. ಅದಿಲ್ಲದೆ ಆಕ್ಷನ್ ಹೌಸ್ ಅವರು ಆಕ್ಷನ್ ಕಂಡಕ್ಟ್ ಮಾಡ್ತಾರೆ. ಆಕ್ಷನಲ್ಲಿ ಬಂದ್ಬಿಟ್ಟು ಸ್ವಲ್ಪ ರೇರ್ ಐಟಮ್ಸ್ ಇರುತ್ತೆ, ಪ್ಲಸ್ ಎಕ್ಸ್ಪೆನ್ಸಿವ್ ಐಟಮ್ಸ್ ಎಲ್ಲ ಆಕ್ಷನ್ ಆಗುತ್ತೆ. ಈ ಹಾಬಿ ಬಗ್ಗೆ ಎಲ್ರಿಗೂ ತಿಳುವಳಿಕೆ ಬರಲಿ, ಪ್ಲಸ್ ಆಲ್ರೆಡಿ ಹಾಬಿನಲ್ಲಿ ಇರೋರಿಗೆ ಒಂಥರ ಅವಕಾಶ, ಇಲ್ಲಿ ಬಂದು ಏನೇನು ಸಿಗುತ್ತೋ ತೊಗೊಳ್ಳೋದು, ಮಾರಾಟ ಮಾಡೋದು ಎಲ್ಲದಕ್ಕೂ ಅವಕಾಶ ಮಾಡ್ಬೋದು. ವಿಶೇಷ ಅಂದರೆ ಈಗ ಹಳೆ ಕಾಲದ ಕಾಯಿನ್ಸಿಂದ ಹಿಡಿದು, ಅಂದರೆ ಟಿಪ್ಪು ಕಾಯಿನು, ಅದಕ್ಕಿಂತ ಮುಂಚೆ ಗುಪ್ತಾ ಪೀರಿಯಡ್ ಕಾಯಿನು, ಮತ್ತು ಸಿಲ್ವರ್ ಕಾಯಿನ್ಸು, ಗೋಲ್ಡ್ ಕಾಯಿನ್ಸು, ಮತ್ತು ಬೇರೆ ಬೇರೆ ದೇಶದ ಕಾಯಿನ್ಸು. ಅಲ್ಲೊಬ್ಬರು ಫಾರಿನ್ ನೋಟ್ ಒಬ್ಬರು ಹಾಕಿದ್ದಾರೆ, ದೊಡ್ಡದು ಆರು ಸಿಕ್ಸ್ ಹಂಡ್ರೆಡ್ ರಿಂಗೆಟ್ ಅಂತ ಒಂದು ತುಂಬ ದೊಡ್ಡ ನೋಟ್ ಅದು, world's biggest note.
World biggest note for in Malaysia six hundred ringgit only. Printing வந்து ஆறாயிரம் பிரிண்டிங் தான், சிக்ஸ் தௌசண்ட் பிரிண்டிங் ஒன்லி பண்ணியிருக்காங்க இது வரைக்கும். இஷ்யூ பண்ணது Five year five year ready, அஞ்சு வருஷம் ஆயிடுச்சு இது வரைக்கும் பிரிண்ட் ஆகி. இதுதான் இப்போ Guinness record, world biggest note. வேறு கண்ட்ரி பிலிப்பைன்ஸ் இஷ்யூ பண்ணாங்க, பட் அது நாடு ரெக்கார்டில் வரல.
ஆமா.
இப்போ வரைக்கும் ரெக்கார்டில் இருக்கிறது இதுதான். சிக்ஸ் ஹண்ட்ரட் ரிங்கிட்டு பன்னெண்டு பன்னெண்டாயிரம் சம்திங் தான் ஃபேஸ் வேல்யூ வரும். Issue price twenty eight thousand something வந்துச்சு. இன்றைக்கி ரேட்டு வந்து six lakhs fifty thousand rupees இருக்குது.
ಎಲ್ಲ ಐಟಮ್ಗೂ ಕ್ಯಾಟ್ಲಾಗ್ ಅಂತ ಇರುತ್ತೆ, ಕ್ಯಾಟ್ಲಾಗಲ್ಲಿ ಒಂದು ಪ್ರೈಸ್ ಇರುತ್ತೆ. ಪ್ಲಸ್ ಎಲ್ಲ ಐಟಮ್ ಥರನೂ ಇದಕ್ಕೂ ಮಾರ್ಕೆಟ್ ವ್ಯಾಲ್ಯೂ ಇರುತ್ತೆ. ಈಗ ಹತ್ತು ರೂಪಾಯಿ ನೋಟ್ ಕೆಲವರು ಹನ್ನೆರಡು ರೂಪಾಯಿ ಕೊಟ್ಟು ತೊಗೋತಾರೆ, ಕೆಲವರು ಹದಿನೈದು ರೂಪಾಯಿ ಕೊಟ್ಟು ತೊಗೋತಾರೆ. Depending on the rarity, depending on the availability of the note or the coin ಸುಮಾರಿದೆ. ಅದು ಎಲ್ಲ ಸಬ್ಜೆಕ್ಟ್ ಮೇಲೆ, ಒಂದೊಂದು ಸಬ್ಜೆಕ್ಟಲ್ಲೂ ಕೆಲವರು ಟಿಪ್ಪು ಕಾಯಿನಲ್ಲಿ ಕೆಲವು ರೇರ್ ಇರುತ್ತೆ. ಬ್ರಿಟಿಷ್ ಇಂಡಿಯಾ ಕಾಯಿನಲ್ಲಿ, ಈಗ ಬ್ರಿಟಿಷ್ ಇಂಡಿಯಾ ಕಾಯಿನಲ್ಲಿ ನೈನ್ಟೀನ್ ತರ್ಟಿ ನೈನ್ದು ಸಿಲ್ವರ್ ರುಪಿ ಒಂದಿದೆ, ತುಂಬ ರೇರ್ ಐಟಮ್. ನೈನ್ಟೀನ್ ಲೆವೆನ್ದು ಬಂದ್ಬಿಟ್ಟು ಪಿಗ್ ರುಪಿ ಅಂತಾರೆ, ಯಾಕಂದರೆ ಹಿಂದೆ ಅದ್ರ ಕ ಆನೆ ಬಂದು ಸ್ವಲ್ಪ ಪಿಗ್ ಥರ ಕಾಣುತ್ತೆ, ಅದಕ್ಕೆ ಅದು ಪಿಗ್ ರುಪಿ ಅಂತಾರೆ. ಆ ಕಾಯಿನು ರೇರು. ಆ ಥರ ಡಿಫ್ರೆಂಟ್ ಸಬ್ಜೆಕ್ಟ್ಸಲ್ಲಿ ಡಿಫ್ರೆಂಟ್ ಕಾಯಿನ್ಸ್ ರೇರ್ ಇರುತ್ತೆ.
Tipu Sultan gold, silver, copper ಮೂರು ಮೆಟಲಲ್ಲಿ ಕಾಯಿನ್ ಮಿಂಟ್ ಮಾಡಿಸಿದ್ರು ಸರ್. ಅದರಲ್ಲಿ ಎಲ್ಲದಕ್ಕಿಂತ ದೊಡ್ಡ ವ್ಯಾಲ್ಯೂ ಇದು ಫೋರ್ ಪಗೋಡ.
ಓಕೆ
ಇದು ಹೈಯೆಸ್ಟ್ ಡಿನಾಮಿನೇಷನ್ ಇತ್ತು ಆ ಕಾಲದಲ್ಲಿ. ಇದಾದ್ಮೇಲೆ ಟೂ ಪಗೋಡ ಅಂತ ಒಂದು ಮಾಡಿದ್ರು. ಅದಾದ್ಮೇಲೆ ಸಿಂಗಲ್ ಪಗೋಡಾಸ್ ಅಂತ ಇದು ಮಾಡಿದ್ರು. ಇದೆಲ್ಲ ಸಿಂಗಲ್ ಪಗೋಡ, ಇದು ಮೂರಿದೆ.
ಹಾ ಹಾ
ಇದಾದ್ಮೇಲೆ ನೆಕ್ಸ್ಟ್ ಚಿಕ್ಕದ್ ಮಾಡಿದ್ರು ಫಣಮ್ ಅನ್ಬಿಟ್ಟು ಸರ್.
ಪನಂ.
ಫಣಮ್ ಅನ್ಬಿಟ್ಟು ಇದು ಫಣಮ್.
ಅದು ತಮಿಳ್ ವರ್ಡ್ ಪನಂ.
ಇಲ್ಲ ಇಲ್ಲ, ಎಲ್ಲ Persian.
Okay okay
ಫಣಮ್, F A N A M.
Okay.
ಅದಾದ್ಮೇಲೆ ಇದು ಮೊಹರ್ ಅಂತ ಇದೆ.
ಹಾ.
ಇದು ಸ್ಪೆಷಲ್ ಸ್ಪೆಷಲ್ ಇಶ್ಯೂ ಸರ್. ಇದು ಒಂದೇ ಒಂದು ವರ್ಷ ಮಾಡಿರೋದು. ಅವರು ವಿ ಆ ವರ್ಷದಲ್ಲಿ ಅಲ್ಲಿ ಅವರ ಆಸ್ಥಾನಕ್ಕೆ ಬರೋ ವಿ ಐ ಪಿಸ್, ಅವ್ರ ಗುರುಗಳು, ಅವ್ರಿಗೆ ಗಿಫ್ಟ್ ಕೊಡಕ್ಕೆ ಅಂತ ಮಾಡ್ಸಿದ್ದು ಮೊಹರ್ ಇದು
ಅಲ್ಲ, ಈ ಟಿಪ್ಪು ಏನಕ್ಕೋಸ್ಕರ ಪದೇ ಪದೇ ನಾಣ್ಯಗಳನ್ನ ಚೇಂಜ್ ಮಾಡ್ತಾ ಇದ್ದ?
ಸರ್. ತುಂಬಾ ವೇರಿಯಸ್ ರೀಸನ್ ಹೇಳ್ಬೇಕು ಅಂದ್ರೆ, ಒಂದು ಸೇಫ್ಟಿ ಪರ್ಪಸ್, ಆಮೇಲೆ ಅವ್ರಿಗೆ ಆ ವರ್ಷ ಇಷ್ಟು ಮಿಂಟ್ ಮಾಡಿದೀವಿ ಅಂತ ಲೆಕ್ಕ ಸಿಗ್ಲಿ ಅಂತ. ಈ ವರ್ಷದಲ್ಲಿ ನಾವು ಚಿನ್ನ ಇಷ್ಟು ತಗೊಂಡ್ವಿ, ಇಷ್ಟು ಕಾಯಿನ್ ಮಾಡಿದೀವಿ, ಮುಂದಿನ ವರ್ಷ ಎಷ್ಟು ಬರುತ್ತೆ ಎಲ್ಲ ಲೆಕ್ಕ ಸಿಗುತ್ತೆ. ಒಂದೇ ಥರ ಮಾಡ್ಕೊಂಡು ಹೋದ್ರೆ ಲೆಕ್ಕ ಸಿಗಲ್ಲ, ಅದಕ್ಕೆ ಚೇಂಜ್ ಮಾಡಿದ್ರು. ವರ್ಷ ವರ್ಷ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರು.
ಈಗ
ಅದಾದ್ಮೇಲೆ ಅರ್ಧ ರೂಪಾಯಿ ಬಂತು ಸರ್. ಇದು ಒಂದು ರೂಪಾಯಿ. ಇದಾದ್ಮೇಲೆ ಇಲ್ಲಿ ಅರ್ಧ ರೂಪಾಯಿ ಬಂತು,
ಹಾ ಹಾ.
ಹಾಫ್ ರುಪಿ. ಇದು ಕ್ವಾರ್ಟರ್ ರುಪಿ.
ಹಣ ಅಂತ ಇದ್ರ ಅದಕ್ಕೆ ಹೆಂಗೆ ಅದಕ್ಕೆ ಹೆಂಗೆ ರುಪೀಸ್ ಅಂತಾನೆ ಹೆಸರು ಬಂತ?
ಯಾವುದು? ಇಲ್ಲ ಇಲ್ಲ ಸರ್, ನಾವು ಒನ್ ರುಪಿ ಅಂತೀವಿ, ಅವರು ಇಮಾಮಿ ಅಂತಾರೆ.
ಇಮಾಮಿ.
ಇಮಾಮಿ. ಎರಡು ರೂಪಾಯಿಗೆ ನಾವು ಎರಡು ರೂಪಾಯಿ ಅಂತೀವಿ, ಅವರು ಹೈದರಿ ಅಂತಾರೆ. ಸೆವೆಂಟೀನ್ ನೈಂಟಿ ನೈನಲ್ಲಿ ಟಿಪ್ಪು ಸತ್ ಮೇಲೆ ನೆಕ್ಸ್ಟ್ ಒಂದು ವರ್ಷ ಯಾರು ಇರಲಿಲ್ಲ. ಅದಾದ್ಮೇಲೆ ಮುಮ್ಮಡಿ ಕೃಷ್ಣ ಒಡೆಯರ್ ಬಂದರು. ಒಂದು ವರ್ಷ ಇದೇ ಕಾಯಿನ್ ನಡೀತು. ಆಮೇಲೆ ಮುಮ್ಮಡಿ ಕೃಷ್ಣ ಜೋಡೆ ಅವ್ರ ಕಾಯಿನ್ ಮಿಂಟ್ ಮಾಡಿಸಿದ್ರು ಸರ್. ನಮ್ಮ ಒಡೆಯರ್ ಕಾಯಿನ್ ದೇವ್ರು ಇರ್ತಾ ಇದ್ರು, ಹಿಂದಗಡೆ ರಾಜರ ಹೆಸರು ಇರ್ತಾ ಇತ್ತು ಸರ್. ಯಾವ ರಾಜರು ಮಾಡಿಸಿದ್ರು ಅವ್ರ ಹೆಸರು ಇರ್ತಾ ಇತ್ತು. ಟಿಪ್ಪು ಎಲ್ಲ ಫುಲ್ ಪರ್ಷಿಯನ್ ಲ್ಯಾಂಗ್ವೇಜ್ ಬರ್ಸಿದ್ರು. Persian year, Persian date, Persian month, ಆಮೇಲೆ ಯಾವ ಸ್ಥಳದಲ್ಲಿ ಮಿಂಟ್ ಮಾಡಿದ್ರು ಅದು, ಅದ್ರಲ್ಲಿ ಯಾವ್ದು ಚಿತ್ರ ಗಿತ್ರ, ದೇವ್ರ ಚಿತ್ರ, ಅವ್ರ ಚಿತ್ರ ಏನಿಲ್ಲ.
ಕಾಯಿಂದು ಡೀಟೇಲ್ ಹಾಕಿದ್ರು ಒಳಗೆ.
ವಿಜಯನಗರದ ನಾಣ್ಯಗಳಲ್ಲೆಲ್ಲ ಪೂರ್ತಿ ದೇವನಾಗರಿ, ಅಂದರೆ ನಮ್ಮ ಸಂಸ್ಕೃತ ಏನು ಹೇಳಿದೆ ಅದು, ಪ್ಲಸ್ ಮೈಸೂರು ಇದು ಇದು ಯಾವುದು ಕನ್ನಡ ಬರಹ ಇರ್ತಾ ಇತ್ತು, ತೆಲುಗು ಅಥವಾ ಕನ್ನಡ ಬರಹ ಇರ್ತಿತ್ತು. ಆದರೆ ನಮ್ಮ ದೆಹಲಿಗೆ ಬಂದ್ರಲ್ಲ ನಾವು ಸುಲ್ತಾನರು, ಟರ್ಕಿ, ಮಂಗೋಲಿಯಾ ಆ ಕಡೆಯಿಂದೆಲ್ಲ ಅವರೆಲ್ಲ ಬಂದಾಗ ಚಲಾವಣೆಗಾಗಿ ಅವ್ರದ್ದೇ ನಾಣ್ಯ ಪದ್ಧತಿ ಶುರು ಮಾಡಿದಾಗ ಅವರು ಪರ್ಷಿಯನ್ನು, ಅರೇಬಿಕ್ ಎಲ್ಲ ಪ್ರಿಂಟ್ ಮಾಡಿ ಹಾಕಕ್ಕೆ ಶುರು ಮಾಡಿದ್ರು. ಜನರಲ್ಲಿ ಚಲಾವಣೆ ಹೇಗೆ ಬರೋಕ್ಕೆ ಶುರು ಆಯಿತು ಅಂತ ಹೇಳಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಿದ್ರು. ನಮಗೆ ಅಲ್ಲಿಗೆ ನಮ್ಮ ಸಂ ಸಣ್ಣ ಸ ಪುಟ್ಟ ಸಂಸ್ಥಾನಗಳಲ್ಲಿ ಮಾತ್ರ ನಮ್ಮ ಪದ್ಧತಿ ಇತ್ತು, ನಾಣ್ಯ ಪದ್ಧತಿ, ಜೊತೆಗೆ ಅದರಲ್ಲಿ ನಾವು ನಮ್ಮ ಭಾಷೆ ಹಾಕ್ಕೊಳ್ತಿದ್ದೋ. ಸೊ ನಾರ್ತ್ ಇಂಡಿಯಾ ಪೂರ್ತಿ ಪರ್ಷಿಯನ್ ಬರೋಕ್ಕೆ ಶುರು ಆಯ್ತು ಸರ್. ಅದರ ಇಂಪ್ಯಾಕ್ಟ್ ಹೇಗೆ ಬಂತು ಅಂತ ಹೇಳಿದ್ರೆ, ವಿಜಯನಗರ ಆದಮೇಲೆ ಈ ಬಹುಮನಿ ಸುಲ್ತಾನರು ಕೂಡ ಅಥವಾ ಮೈಸೂರು ಒಡೆಯರು, ಟಿಪ್ಪು ಸುಲ್ತಾನ್ ಎಲ್ಲ ಅವರು ಪರ್ಷಿಯನ್, ನಮ್ಮ ಕನ್ನಡ ಜೊತೆನಲ್ಲಿ ಪರ್ಷಿಯನ್ ಲ್ಯಾಂಗ್ವೇಜ್ ಕೂಡ ಹಾಕಿದ್ರೆ ಮಾಡೋಕ್ಕೆ ಶುರು ಮಾಡಿದ್ರು.
ಅಂದ್ರೆ ಈಗ ಏನು ಕನ್ನಡದ ಜೊತೆಗೆ ಇಂಗ್ಲಿಷ್ ಇದೆ, ಅದೇ ತರ ಆ ಟೈಮಲ್ಲಿ ಕನ್ನಡದ ಜೊತೆ ಪರ್ಷಿಯನ್ ಲ್ಯಾಂಗ್ವೇಜ್.
ಹೌದು, ಪರ್ಷಿಯನ್ ಲ್ಯಾಂಗ್ವೇಜ್ ಬಂತು ಹಾಗೇನೆ ಅದು.
ಕಾಯಿನ್ ಕಲೆಕ್ಷನ್ ಎಸ್ಪೆಷಲಿ ಏನಂತಾರಂದರೆ, it is a hobby of the kings and it is also the king of hobbies. Hobby of the kings ಯಾಕೆ ಅಂದರೆ, ಇದು ಮನಿ ಮನಿನ ಕಲೆಕ್ಟ್ ಮಾಡೋದು, ಜೋಡಿಸೋದು ಆಗ ಬರೀ ಕಿಂಗ್ ರಾಜರ ಹತ್ರ ಮಾಡೋಕ್ಕಾಗ್ತಾಯಿತ್ತು. Plus it is also one of the, ಈಗ it is also called as the king of the hobbies. ಅಂದರೆ ಕಲೆಕ್ಷನ್ ಅನ್ನೋದು ಎಲ್ರಿಗೂ ಇದೆ ಆ ಹುಚ್ಚು. ಏನಾದರೂ ಒಂದು ಕಲೆಕ್ಟ್ ಮಾಡ್ತಾರೆ. ಸುಮಾರು ಜನ ಮ್ಯಾಚ್ ಬಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಬಸ್ ಟಿಕೆಟ್ ಕಲೆಕ್ಟ್ ಮಾಡ್ತಾರೆ, ಲೇಬಲ್ಸ್ ಕಲೆಕ್ಟ್ ಮಾಡ್ತಾರೆ. ಏನಾದರೂ ಒಂದು ಕಲೆಕ್ಟ್ ಮಾಡೋ ಇಂಟ್ರೆಸ್ಟ್ ಎಲ್ಲರೂ ಜನಕ್ಕೂ ಇದೆ. ಕಾರ್ ಕಲೆಕ್ಟ್ ಮಾಡೋರು ಇದ್ದಾರೆ, ವಾಚ್ ಕಲೆಕ್ಟ್ ಮಾಡೋರು ಇದ್ದಾರೆ, ಜುವೆಲ್ಸ್ ಕಲೆಕ್ಟ್ ಮಾಡೋರು ಇದ್ದಾರೆ. ಅದರಲ್ಲಿ ಕೆಲವರಿಗೆ ನೋಟು ಕಾಯಿನ್ ಕಲೆಕ್ಟ್ ಮಾಡೋದಿದೆ. ನೋಟು ಕಾಯಿನ್ದು ಸ್ಪೆಷಾಲಿಟಿ ಏನು ಅಂದರೆ, ನೀವು ನೋಟ್ ಕಾಯಿನನ್ನು ಸ್ಟಡಿ ಮಾಡಿದ್ರೆ ಅದರಲ್ಲಿ ಸುಮಾರು ಹಿಸ್ಟ್ರಿನೂ ಗೊತ್ತಾಗುತ್ತೆ. ಈಗ ಎಕ್ಸಾಂಪಲ್ಗೆ ಒಂದು ಡೈನಾಸ್ಟಿದು ಕ್ರೋನಾಲಜಿ ಗೊತ್ತಾಗಬೇಕು ಅಂದರೆ, ಆ ರೂಲರ್ಸ್ದು ಕ್ರೋನಾಲಜಿ ಗೊತ್ತಿದ್ರೆ, ಅಂದರೆ ಈ ಕಾಯಿನಲ್ಲಿ ಇಯರ್ ಇರುತ್ತೆ. ಒಂದು ರೂಲರ್ದು ಯಾವ ಇಯರ್ ಅಂತ ನೋಡ್ತೀರಾ, ನೆಕ್ಸ್ಟ್ ರೂಲರ್ದು ಇಯರ್ ನೋಡಿದ್ರೆ ಅವ್ರದ್ದು ಕ್ರೋನಾಲಜಿ ಗೊತ್ತಾಗುತ್ತೆ. ಸೊ ಆ ಥರ ಸುಮಾರು ವಿಷಯಗಳು ಕಾಯಿನ್ಸಲ್ಲಿ ಹಿಸ್ಟ್ರಿ ಗೊತ್ತಾಗುತ್ತೆ. ಸೊ ಹಿಸ್ಟ್ರಿನಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಕಾಯಿನ್ ಕಲೆಕ್ಷನಲ್ಲಿ ಆಟೋಮೆಟಿಕ್ ಆಗಿ ಇಂಟ್ರೆಸ್ಟ್ ಬರುತ್ತೆ.